Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಶುಕ್ರವಾರ varamahalakshmi vrata ಆಚರಣೆಯನ್ನು ಮಾಡಿರ್ತೀರ. ನಮ್ಮ ಮನೆಯಲ್ಲಿ varamahalakshmi vrata ಹೇಗೆ ಆಯಿತು, ಪೂರ್ವ ಸಿದ್ಧತೆಯನ್ನು ಹೇಗೆ ಮಾಡಿಕೊಂಡೆ, ವ್ರತದ ಆಚರಣೆ ಹೇಗೆ ಇತ್ತು, ವರಮಹಾಲಕ್ಷ್ಮಿ ಅಲಂಕಾರವನ್ನು ಹೇಗೆ ಮಾಡಿಕೊಂಡೆ, ವರಮಹಾಲಕ್ಷ್ಮಿ ಕಳಶವನ್ನು ಕದಲಿಸುವ ವಿಧಾನ ಏನು, ನಾನು ಒಂದು ರೂಢಿಸಿಕೊಂಡಿರುವ ವಿಧಾನ ಹೇಗಿದೆ, ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ನಿಮಗೂ ಸಹ ಉಪಯುಕ್ತವಾಗಿರುತ್ತೆ. ಸೊ ಫ್ರೆಂಡ್ಸ್, ಹಬ್ಬದ ಹಿಂದಿನ ದಿನ ಅಂದರೆ ಗುರುವಾರನೇ ಮಹಿಳೆಯರೆಲ್ಲರೂ ಯಾರು ಪೂಜೆಯನ್ನು ಮಾಡ್ತಿರ್ತಾರೋ ಅವರು ತಲೆಗೆ ಸ್ನಾನ ಮಾಡಿಕೊಂಡು ವ್ರತದ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತ ಹಿರಿಯರು ಹೇಳ್ತಾರೆ. ಆದ್ದರಿಂದ ಗುರುವಾರನೇ ನಾನು ತಲೆಗೆ ಸ್ನಾನ ಮಾಡಿಕೊಂಡು ವ್ರತದ ಸಿದ್ಧತೆಯನ್ನು ಮಾಡ್ತಾ ಬಂದೆ. ಕಳಶದ ಕಾಯಿಯನ್ನು ಮೊದಲು ರೆಡಿ ಮಾಡ್ಕೊಳ್ತಾ ಬಂದೆ. ಒಂದು ಸ್ಯಾಂಡ್ ಪೇಪರನ್ನು ತಗೊಂಡು ಅದನ್ನು ನೀಟಾಗಿ ಅದರ ಜುಟ್ಟನ್ನೆಲ್ಲ ಟ್ರಿಮ್ ಮಾಡಿಕೊಂಡು ಸ್ವಲ್ಪ ಹಳದಿಯನ್ನು ಅದರ ಸುತ್ತನೂ ಹಚ್ತಾ ಬಂದೆ. ಅರಿಶಿಣ ಪುಡಿಗೆ ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ತೆಂಗಿನಕಾಯಿ ಸುತ್ತನೂ ಹಚ್ಕೊಂಡೆ. ಕಳಶದ ಕಾಯಿ ಯಾವಾಗಲೂ ಚೆನ್ನಾಗಿ ಬಲ್ತಿರೋದು, ಜುಟ್ಟು ಜಾಸ್ತಿ ನೀರು ಜಾಸ್ತಿ ಇರುವಂಥದ್ದು ಸೆಲೆಕ್ಟ್ ಮಾಡ್ಕೋಬೇಕು. ಕಳಶದ ಕಾಯಿಯನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅಲಂಕಾರವನ್ನು ಮಾಡ್ಕೋತಾರೆ. ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ನಾನು ಫಾಲೋ ಮಾಡ್ತಾ ಬಂದಿರುವಂಥ ಒಂದು ಪದ್ಧತಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಸುತ್ತಲೂ ಅರಿಶಿಣವನ್ನು ಹಚ್ಕೊಳ್ತಾ ಬಂದೆ. ನಂತರ ಅದರ ಮೇಲೆ ಬೊಟ್ಟನ್ನು ಇಡೋದಕ್ಕೆ ಒಂದು ಪೇಪರಲ್ಲಿ ಡಿಸೈನನ್ನು ಮಾಡಿಕೊಂಡು ಕಟ್ಟಿಂಗನ್ನು ಮಾಡಿಕೊಂಡೆ. ಆ ಪೇಪರ್ ಕಟ್ಟಿಂಗನ್ನು ತೆಂಗಿನಕಾಯಿ ಮಧ್ಯಭಾಗದಲ್ಲಿ ಇಟ್ಟು ಅದರ ಮೇಲೆ ಸ್ವಲ್ಪ ಕುಂಕುಮವನ್ನು ಹಚ್ಕೊಂಡೆ. ಈಗ ಕುಂಕುಮ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ನಾನು ಪ್ರತಿ ವರ್ಷ ಮಾಡ್ತಾ ಬರ್ತೀನಿ. ಇದನ್ನು ಒಣಗೋದಕ್ಕೆ ಸ್ವಲ್ಪ ಬಿಡಬೇಕು. ನಂತರ ದೇವ್ರ ಮನೆಯಲ್ಲಿರುವ ಸಾಮಾನುಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ತಾ ಬಂದೆ. ಈ ಕೆಲಸಗಳನ್ನೆಲ್ಲ ಹಿಂದಿನ ದಿನಾನೇ ಮಾಡಿಕೊಂಡ್ರೆ ವ್ರತದ ದಿನ ಬೇಗ ಪೂಜೆಯನ್ನು ಮಾಡ್ಕೋಬೋದು. ಇದೆಲ್ಲ ನಾನು ವ್ರತಕ್ಕೆ ಇಡುವಂಥ ಬೆಳ್ಳಿ ಸಾಮಾನುಗಳು. ನಂತರ ನಾವು ಕಳಶಕ್ಕೆ ಇಡುವಂಥ ಮುಖವಾಡ ಆಗಿರ್ಬೋದು, ಒಡವೆಗಳಾಗಿರ್ಬೋದು, ಪ್ರತಿಯೊಂದನ್ನು ನಾವು ಬೀರುವಿನಿಂದ ತೆಗೆದು ಹಾಗೆ ಕಳಶಕ್ಕೆ ಹಾಕಬಾರ್ದು. ಮೊದಲು ಅದನ್ನು ಹಾಲಿನಿಂದ ಶುದ್ಧ ಮಾಡಿಕೊಂಡು ನಂತರ ಶುದ್ಧವಾದ ನೀರಿನಿಂದ ತೊಳ್ಕೊಂಡು ಅದನ್ನು ಒರೆಸಿ ನಂತರನೇ ಕಳಶಕ್ಕೆ ಹಾಕಬೇಕು. ನಾವು ಒಡವೆಗಳನ್ನು ಮುಂಚೆನೇ ಯಾವಾಗಲಾದರೂ ಧರಿಸಿರ್ಬೋದು ಅಥವಾ ಬೇರೆಯವರು ಅದನ್ನು ಧರಿಸ್ಕೊಂಡಿರ್ಬೋದು. ಹಾಗೆ ಇದ್ದಾಗ ಅದನ್ನು ಡೈರೆಕ್ಟಾಗಿ ತೊಗೊಂಡು ಕಳಶಕ್ಕೆ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಆದ್ದರಿಂದ ಮೊದಲು ಒಡವೆಗಳನ್ನಾಗ್ಬೋದು, ಮುಖವಾಡವನ್ನಾಗ್ಬೋದು ಈ ರೀತಿ ಹಾಲಿನಲ್ಲಿ ನೀರಿನಲ್ಲಿ ಶುದ್ಧ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಬೇಕು. ಇನ್ನು ಕಳಶಕ್ಕೆ ಚಿನ್ನದ್ದೇ ಹಾಕಬೇಕಾ ಅಥವಾ ನಮ್ಮಲ್ಲಿ ಆರ್ಟಿಫಿಷಿಯಲ್ ಇದೆ ಅದನ್ನು ಹಾಕ್ಬೋದಾ ಅಂತ ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತಾರೆ. ನಿಮ್ಮ ಹತ್ರ ಯಾವ ಒಡವೆ ಇದೆಯೋ ಅದನ್ನು ನೀವು ದೇವಿಗೆ ಹಾಕ್ಬೋದು. ಆದರೆ ಮುಂಚೆ ಅದನ್ನು ಈ ರೀತಿ ಶುದ್ಧ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕ್ಕೋಬೇಕು. ಇನ್ನು ವ್ರತಕ್ಕೆ ಬೇಕಾಗಿರುವಂಥ ವ್ರತದ ದಾರವನ್ನು ಸಹ ನೀವು ಹಿಂದಿನ ದಿನನೇ ರೆಡಿ ಮಾಡಿಕೊಂಡ್ರೆ ಒಳ್ಳೆಯದು. ಅದಕ್ಕೆ ಒಂದು ನೂಲಿನ ದಾರವನ್ನು ತಗೊಂಡು 9 ಎಳೆ ಮಾಡ್ಕೋಬೇಕು. 9 ಎಳೆಗೆ 9 ಕಡೆ ಗಂಟುಗಳನ್ನು ನೀವು ಹಾಕ್ಕೋಬೇಕು ಈ ರೀತಿ. ನಂತರ 9 ಗಂಟುಗಳನ್ನು ಹಾಕ್ಕೊಂಡು ಅದನ್ನು ಅರ್ಧ ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಡಬೇಕು. ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದರಲ್ಲಿ ನೆನೆಸಿಡಬೇಕು. ಮನೆಯಲ್ಲಿ ಎಷ್ಟು ಜನ ಹೆಂಗಸರು, ಮುತ್ತೈದೆಯರು, ಹೆಣ್ಣು ಮಕ್ಕಳಿದ್ದಾರೋ ಅಷ್ಟು ದಾರಗಳನ್ನು ಈ ರೀತಿ ನೀವು ಮಾಡ್ಕೋಬೇಕು. ಅರ್ಧ ಗಂಟೆ ಆದಮೇಲೆ ಈ ರೀತಿ ಆಗುತ್ತೆ, ಅದನ್ನು ನೀವು ತೆಗೆದಿಟ್ಕೋಬೇಕು. ನಂತರ ದೇವ್ರ ಮನೆಯಲ್ಲೂ ಸಹ ದೇವ್ರ ಫೋಟೋಗಳಿಗೆ, ವಿಗ್ರಹಗಳಿಗೆ, ಕಳಶಕ್ಕೆ ಇಡುವಂಥ ಸಾಮಾನುಗಳಿಗೆಲ್ಲ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಕೊಂಡು ನಾನು ರೆಡಿ ಮಾಡ್ತಾ ಬಂದೆ. ಅರಿಶಿನ ಕುಂಕುಮ ಬಟ್ಲು ಎರಡು ಜೊತೆಯನ್ನು ಇಟ್ಟಿರಬೇಕು, ಒಂದು ಕಳಶದ ಪಕ್ಕ ಇಡೋದಕ್ಕೆ, ಇನ್ನೊಂದು ಕುಂಕುಮ ಕೊಡೋದಕ್ಕೆ. ಮಧ್ಯಾಹ್ನದ ವೇಳೆಗೆ ನಾನು ಬಿಂದಿಗೆಗೆ ಸೀರೆ ಉಡ್ಸೋದಕ್ಕೆ ಶುರು ಮಾಡಿದೆ. ಹಾಲ್ನಲ್ಲಿ ಒಂದು ಟಿಪಾಯನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ಬಿಂದಿಗೆಗೆ ಕೋಲನ್ನು ಕಟ್ಕೊಂಡು ಸೀರೆಗೆ ಈ ರೀತಿ ನಾನು ನೆರಗನ್ನು ಹಿಂದಿನ ದಿನದೇ ಮಾಡಿ ಇಟ್ಕೊಂಡಿದ್ದೆ. ಎರಡು ಕಡೆನೂ ಪಲ್ಲು ಪ್ಲೀಟಿಂಗು ಅರ್ಧ ಮೀಟ್ರಷ್ಟು ಮಾಡಿಕೊಂಡು ಮಧ್ಯದಲ್ಲಿ ಪ್ಲೀಟ್ಸನ್ನು ಮಾಡಿಕೊಂಡಿದ್ದೆ. ಆ ಬಿಂದಿಗೆಗೆ ಮಧ್ಯಭಾಗಕ್ಕೆ ಸರಿಯಾಗಿ ಪ್ಲೀಟ್ಸನ್ನು ಗಟ್ಟಿಯಾಗಿ ಕಟ್ಕೋಬೇಕು. ಇದು ನಾನು ಉಡಿಸ್ತಾ ಇರುವಂಥ ಸ್ಟೈಲು, ಒಬ್ಬೊಬ್ಬರು ಒಂದೊಂದು ರೀತಿ ಉಡಿಸ್ತಾರೆ. ನಾನು ಸಿಂಗಲ್ ಬಿಂದಿಗೆಗೆ ಸೀರೆಯನ್ನು ಉಡಿಸ್ತೀನಿ. ಸೀರೆ ಮಧ್ಯಭಾಗದಲ್ಲಿ 2 ಸ್ಟೆಪ್ಸ್ ರೀತಿ ಮಾಡಿಕೊಂಡು ನೆರಿಗೆಯನ್ನು ಇಟ್ಕೊಂಡಿದ್ದೆ. ಅದಕ್ಕೆಲ್ಲ ಕ್ಲಿಪ್ಸ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಎರಡೂ ಕಡೆಯಿಂದ ನಾನು ಪಲ್ಲು ಪ್ಲೀಟಿಂಗನ್ನು ಮಾಡ್ಕೊಂಡಿರೋದ್ರಿಂದ ಎರಡೂ ಕಡೆಯಿಂದ ನಾನು ಈ ರೀತಿ ಪಲ್ಲುವನ್ನು ಮುಂದ್ಗಡೆ ತೊಗೊಂಬಂದೆ. ಸೊ ಈ ರೀತಿ ಎಕ್ಸ್ ಶೇಪಲ್ಲಿ ಇಟ್ಟು ಮಧ್ಯ ಒಂದು ಡಾಬನ್ನು ಕಟ್ಟೋಣ ಅಂತ ನೋಡಿದೆ, ಬಟ್ ಆ ಸ್ಟೈಲ್ ಇಷ್ಟ ಆಗಲಿಲ್ಲ. ಅದನ್ನು ತೆಗೆದುಬಿಟ್ಟು ಮತ್ತೆ ಮಧ್ಯೆ ಇರುವಂಥ ನೆರಿಗೆನ ಸ್ಪ್ರೆಡ್ ಮಾಡಿಕೊಂಡು ಬೇರೆ ರೀತಿ ಒಂದು ಪಲ್ಲುವನ್ನು ಮಾಡೋಣ ಅಂತ ಇನ್ನೊಂದು ಸ್ವಲ್ಪ ಪಲ್ಲುವನ್ನು ಫ್ರಂಟ್ಗೆ ಎಳ್ಕೊಂಡು ಮಧ್ಯದಲ್ಲಿ ಒಂದು ಡಾಬ್ ಕಟ್ಟೋದಕ್ಕೆ ದಾರವನ್ನು ಟೈಟಾಗಿ ಕಟ್ಕೊಂಡೆ. ಮುಂದೆ ಪಲ್ಲುವನ್ನು ಎರಡೂ ಸೈಡು ಈ ರೀತಿ ಸ್ಪ್ರೆಡ್ ಮಾಡ್ತಾ ಬಂದೆ. ಸೊ ಇದೇ ರೀತಿ ಉಡಿಸ್ಬೇಕು ಅಂತ ಯಾವ ಐಡಿಯಾನೂ ಇರಲಿಲ್ಲ. ಉಡಿಸ್ಬೇಕಾದ್ರೆ ಯಾವ ರೀತಿ ಚೆನ್ನಾಗಿ ಕಾಣಿಸುತ್ತೋ ಆ ರೀತಿ ಉಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇದು ಈ ಸ್ಟೈಲು ಇಷ್ಟ ಆಯಿತು. ಮಧ್ಯದಲ್ಲಿ ಒಂದು ಡಾಬುವನ್ನು ಕಟ್ಕೊಂಡು ಒಡವೆಗಳನ್ನು ಹಾಕ್ತಾ ಬಂದೆ. 2 ಸ್ಟೆಪ್ಸಲ್ಲಿ ಸ್ಯಾರಿಯನ್ನು ನಾನು ಪ್ಲೀಟಿಂಗನ್ನು ಮಾಡ್ಕೊಂಡಿದ್ದೆ. ನೆಕ್ಸ್ಟು ಬಿಂದಿಗೆ ಮೇಲೆ ಒಂದು ಕಾಯನ್ನು ಇಟ್ಟು ಅದಕ್ಕೆ ಮುಖವಾಡವನ್ನು ಇಟ್ಕೊಂಡೆ. ಇದಕ್ಕೆ ನಾನು ಕಳಶವನ್ನು ಇಡ್ತಾ ಇಲ್ಲ, ಇದು ಜಸ್ಟ್ ಲಕ್ಷ್ಮೀ ಸ್ವರೂಪವಾಗಿ ಒಂದು ಬಿಂದಿಗೆಗೆ ಸೀರೆಯನ್ನು ಉಡಿಸಿದ್ದೀನಿ. ಕಳಶವನ್ನು ನಾನು ಬೇರೆ ಸೆಪ್ರೇಟಾಗಿ ಇಡ್ತೀನಿ. ಸೊ ಆದ್ದರಿಂದ ಈಗಲೇ ನಾನು ಮುಖವಾಡ, ಒಡವೆಗಳು, ಕೈಗಳನ್ನೆಲ್ಲ ಕಟ್ಟಿ ಒಂದು ಲಕ್ಷ್ಮೀ ಸ್ವರೂಪವನ್ನು ರೆಡಿ ಮಾಡಿಕೊಂಡೆ. ಇದಾದಮೇಲೆ ಇದ್ರ ಮುಂದೆ ಇನ್ನೊಂದು ಚಿಕ್ಕ ಟಿಪಾಯನ್ನು ಇಟ್ಕೊಂಡು ಅದರ ಮೇಲೆ ಒಂದು ಪೀಠವನ್ನು ರೆಡಿ ಮಾಡಿಕೊಂಡೆ. ಆ ಪೀಠದ ಮೇಲೆ ಕಳಶವನ್ನು ಇಡಬೇಕು. ಕಳಶವನ್ನು ಇಡೋದಕ್ಕಿಂತ ಮುಂಚೆ ಆ ಪೀಠದ ಮೇಲೆ ಮೊದಲು ಅಷ್ಟದಳದ ರಂಗೋಲಿಯನ್ನು ರಂಗೋಲಿ ಪುಡಿಯಿಂದ ಹಾಕೋತಾ ಇದ್ದೀನಿ. ಅದರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕೋತೀನಿ. ಅರಿಶಿನ ಕುಂಕುಮ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡು 5 ಇಡೀ ಅಕ್ಕಿಯನ್ನು ಅದ್ರ ಮೇಲೆ ಹಾಕೋತಾ ಇದ್ದೀನಿ. ಅಕ್ಕಿ ಮೇಲೆ ಉಂಗುರದ ಬೆರಳಿನಿಂದ ಓಂ ಅಂತ ಬರ್ಕೋತೀನಿ.
ಅದ್ರ ಮೇಲೂ ಸಹ ಸ್ವಲ್ಪ ಅರಿಶಿನ ಕುಂಕುಮವನ್ನು ಅದರ ಮೇಲೆ ಹಾಕ್ತೀನಿ. ಇದ್ರ ಮೇಲೆ ನಾನು ಕಳಶದ ಚಂಬನ್ನು ಇರಿಸ್ಕೊಂಡು ಕಳಶವನ್ನು ಸ್ಥಾಪನೆ ಮಾಡ್ತೀನಿ. ಕಳಶದ ಚಂಬನ್ನು ಸಹ ಅದ್ರ ಮೇಲೆ ಇಡ್ತಾ ಇದ್ದೀನಿ. ಇಷ್ಟು ಕೆಲಸವನ್ನು ನಾನು ಗುರುವಾರ ಸಂಜೆ ಅಥವಾ ರಾತ್ರಿ ಒಳಗಡೆ ಎಲ್ಲ ಮುಗಿಸ್ಕೋತೀನಿ. ಕಳಶ ಸ್ಥಾಪನೆಯನ್ನು ಶುಕ್ರವಾರ ಬೆಳಿಗ್ಗೆ ನಾನು ಮಾಡ್ತೀನಿ. ಒಬ್ಬೊಬ್ಬರ ಮನೆಯಲ್ಲಿ ಒಂದು ರೀತಿ ಕಳಶ ಸ್ಥಾಪನೆ ಇರುತ್ತೆ. ನಾನು 15-20 ವರ್ಷದಿಂದ ರೂಢಿ ಮಾಡ್ಕೊಂಡಿರುವಂಥ ಪದ್ಧತಿಯಲ್ಲಿ ನಿಮಗೆ ಈಗ ನಾನು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ಲಕ್ಷ್ಮಿಯ ಆಕೃತಿಯನ್ನು ಈ ರೀತಿ ಸೀರೆ ಉಡಿಸಿ ರೆಡಿ ಮಾಡಿಕೊಂಡು ಅದ್ರ ಮುಂದೆ ಕಳಶವನ್ನು ಸೆಪ್ರೇಟಾಗಿ ಇಟ್ಕೋತೀನಿ. ಇಷ್ಟು ಕೆಲಸಗಳು ನನಗೆ ಗುರುವಾರ ಮಾಡಿ ಮುಗಿಸ್ಬೇಕು. ಆದ್ದರಿಂದ ರಾತ್ರಿ 1 ಗಂಟೆವರೆಗೂ ಇಷ್ಟು ಕೆಲಸಗಳು ಮಾಡೋದಕ್ಕೆ ನನಗೆ ಟೈಮ್ ಆಗೋಯ್ತು. ಆ ಕಡೆ ಈ ಕಡೆ ದೇವಿಗೆ ಬಳೆಗಳನ್ನು ಇಟ್ಕೊಂಡೆ, ಮುಂದೆ ಒಂದು ಚಿಕ್ಕ ಲಕ್ಷ್ಮಿ ವಿಗ್ರಹವನ್ನು ಇಟ್ಕೊಂಡಿದ್ದೀನಿ ಅರ್ಚನೆ ಪೂಜೆ ಮಾಡೋದಕ್ಕೆ. ಶುಕ್ರವಾರ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಬೆಲ್ಲದನ್ನದ ನೈವೇದ್ಯವನ್ನು ಸಹ ಮಾಡಿಕೊಂಡೆ. ಕಳಶದ ಚಂಬಿಗೆ ನೀರನ್ನು ತುಂಬಿಸ್ಕೊತಾ ಇದ್ದೀನಿ. ಇದು ನಮ್ಮ ಮನೆ ಪದ್ಧತಿ. ಕೆಲವರು ಧಾನ್ಯವನ್ನು ಸಹ ತುಂಬಿಸ್ತಾರೆ. ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಅಕ್ಷತೆ, ಸ್ವಲ್ಪ ಗಂಧ, ಒಂದು ಚಿನ್ನದ ಆಭರಣ, ಒಂದು ಬೆಳ್ಳಿ ಕಾಯಿನ್ನು, ಮತ್ತು ಸ್ವಲ್ಪ ಜವ್ವಾದಿ ಪೌಡರು, ಪಚ್ಚ ಕರ್ಪೂರ ಇಷ್ಟನ್ನು ನಾನು ಕಳಶದ ಒಳಗಡೆ ಹಾಕ್ಕೊಂಡೆ. ಇದು ಜವ್ವಾದಿ ಪೌಡರ್. ಕೊನೆಯದಾಗಿ ಒಂದು ಹೂವು. ಇಷ್ಟನ್ನು ನಾನು ಕಳಶದ ನೀರಿಗೆ ಹಾಕ್ಕೋತೀನಿ. ಕೆಲವರು ಡ್ರೈ ಫ್ರೂಟ್ಸನ್ನು ಸಹ ಹಾಕ್ಕೋತಾರೆ. ಅದು ಹಾಕ್ಕೊಂಡ್ರೆ ಕೊಳ್ತೋದಂಗೆ ಆಗುತ್ತೆ, ಅಷ್ಟು ಒಳ್ಳೆಯದಲ್ಲ. ಆದ್ದರಿಂದ ನಾನು ಇಷ್ಟನ್ನು ಖಂಡಿತವಾಗ್ಲೂ ಪ್ರತಿ ಸಲ ಕಳಶ ಕೂರಿಸ್ಬೇಕಾದ್ರೆ ಹಾಕ್ಕೋತೀನಿ. ನಂತರ 5 ವೀಳ್ಯದೆಲೆಯನ್ನು ಇಟ್ಟು ಮೇಲ್ಗಡೆ ಕಳಶದ ಕಾಯಿಯನ್ನು ಇಟ್ಕೊಂಡು ಅದಕ್ಕೆ ಹೂವಿನಿಂದ ಅಲಂಕಾರ ಮಾಡಿಕೊಂಡೆ. ನಂತರ ಏಕಾರತಿಯಿಂದ ದೀಪಗಳನ್ನು ಬೆಳಗಿಸ್ಕೊತಾ ಇದ್ದೀನಿ. ಈಗ ನನ್ನ ಒಂದು ವ್ರತದ ಆರಂಭ ಆಗುತ್ತೆ. ಮೊದಲನೇದಾಗಿ ಗಂಧದ ಕಡ್ಡಿಯನ್ನು ಹಚ್ಕೊಂಡು ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಮಾಡ್ಕೋತೀನಿ. ವಿಘ್ನ ವಿನಾಯಕನ ಒಂದು ವಿಗ್ರಹವನ್ನು ಸಹ ಕಳಶದ ಪಕ್ಕ ಇಟ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ವ್ರತ ವಿಧಾನವನ್ನು ನಾನು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ರತಿ ವರ್ಷ ಆ ವ್ರತ ವಿಧಾನವನ್ನು ನೋಡಿಕೊಂಡು ವ್ರತದ ಆಚರಣೆಯನ್ನು ಮಾಡ್ತೀನಿ. ಅದರಲ್ಲಿ ಕಂಪ್ಲೀಟ್ ಷೋಡೋಪಚಾರ ಪೂಜಾ ವಿಧಾನ ಇದೆ.
ಓಂ ಪ್ರಕೃತಿಯೇ ನಮಃ, ಓಂ ಪ್ರಕೃತಿಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತ್ಯೇ ನಮಃ, ಓಂ ಸುರಭ್ಯೇ ನಮಃ, ಓಂ ಧರ್ಮಾತ್ಮಿಕಾಯೇ ನಮಃ, ಓಂ ವಾಚೇ ನಮಃ, ಓಂ ಪದ್ಮಲಯಾಯ ನಮಃ, ಓಂ ಪದ್ಮಾಯ ನಮಃ, ಓಂ ಶುಚಯೇ ನಮಃ.
ಮೊದಲು ದೀಪಗಳನ್ನು ಬೆಳಗಿಸ್ಕೊಂಡು ಘಂಟಾನಾದವನ್ನು ಮಾಡಿ ವಿಘ್ನವಿನಾಯಕನಿಗೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ನೈವೇದ್ಯವನ್ನು ಅರ್ಪಿಸಬೇಕು. ನಂತರ ವರಮಹಾಲಕ್ಷ್ಮಿಯ ಪೂಜಾ ಪ್ರಾರಂಭ ಆಗುತ್ತೆ. ಅದರಲ್ಲಿ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆ ಮಾಡಬೇಕು, ಅಷ್ಟಕವನ್ನು ಹೇಳಬೇಕು, ಸ್ತೋತ್ರಗಳು ಮಂತ್ರಗಳನ್ನು ಹೇಳಬೇಕು. ಕೊನೆಯದಾಗಿ ವ್ರತದ ಕಥೆಯನ್ನು ಓದಬೇಕು.
ವರಮಹಾಲಕ್ಷ್ಮಿ ವ್ರತಕಥಾ. ದಿವ್ಯ ರಮಣೀಯವೂ ಪವಿತ್ರವೂ ಆದ ಕೈಲಾಸ ಪರ್ವತದ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನವಾದ ಮಹಾದೇವನನ್ನು ನಾರದ, ಪರಾಶರ, ಅಗಸ್ತ್ಯ, ವಾಲ್ಮೀಕಿಗಳೇ ಮೊದಲಾದ ಲಕ್ಷ್ಮೀ ವ್ರತ ಕಥೆಯು ಸಂಪೂರ್ಣವಾಯಿತು.
ಕೆಂಪು ರತ್ನ ಹವಳದಾರತಿ, ಮತ್ತೆ ಮತ್ತೆ ಬೆಳಗುವೆನು ವಜ್ರದಾರತಿ. ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ, ಮುತ್ತಿನಂತೆ ಹೊಳೆಯುತಿಹ ಮುಕ್ತಿ ಪಥವ ತೋರುತಿಹ. ಶಕ್ತಿ ನಿನಗೆ ಹಾಡುತ್ತಾ ಎತ್ತುವೆನು ಆರತಿ, ಶಕ್ತಿ ನಿನಗೆ ಹಾಡುತ್ತಾ ಎತ್ತುವೆನು ಆರತಿ. ಮುತ್ತು ಪಚ್ಚೆ ಕೆಂಪು ರತ್ನ ಹವಳದ.
ಈ ರೀತಿ ವ್ರತದ ಪುಸ್ತಕವನ್ನು ನೋಡಿ ಸಂಪ್ರದಾಯಬದ್ಧವಾಗಿ ಒಂದು ವ್ರತವನ್ನು ಆಚರಣೆ ಮಾಡಿ, ವ್ರತದ ಕಥೆಯನ್ನು ಓದಿ, ಒಂದು ಲಕ್ಷ್ಮೀ ಗೀತೆಯನ್ನು ಹಾಡಿ, ಗಂಧದ ಕಡ್ಡಿ, ಕರ್ಪೂರ, ಪಂಚಾರತಿ, ಸಾಮ್ರಾಣಿ ಬತ್ತಿ, ತುಪ್ಪದ ದೀಪದಿಂದ ಪೂಜೆಯನ್ನು ನೆರವೇರಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡ್ತೀನಿ. ವ್ರತದ ಕಥೆಯನ್ನು ಓದಬೇಕಾದ್ರೆ, ಪೂಜೆಯನ್ನು ಮಾಡಬೇಕಾದ್ರೆ, ಆರತಿ ಬೆಳಗಬೇಕಾದ್ರೆ ಮನೆಯವರ ಸಮ್ಮುಖದಲ್ಲೇ ಮಾಡಬೇಕು. ಪೂಜೆಯೆಲ್ಲ ಆದಮೇಲೆ ವ್ರತದ ದಾರವನ್ನು ಬಲಗೈಗೆ ಮನೆಯ ಯಜಮಾನರ ಕೈಯಿಂದ ಕಟ್ಟಿಸ್ಕೋಬೇಕು. ನನ್ನ ವ್ರತ ವಿಧಾನ ಸಂಪೂರ್ಣವಾಗಿ ಆಯಿತು, ತುಂಬ ಖುಷಿ ಆಯಿತು, ಸಂತೃಪ್ತಿ ಆಯಿತು. ಸೊ ಹಿಂದಿನ ದಿನವೇ ಹೊಸಲಿಗೆಲ್ಲ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಬಾಗಿಲಿಗೆ ತೋರಣ ಮತ್ತು ಹೂಗಳನ್ನು ಬೆಳಗ್ಗೆ ಬೇಗನೆ ಎದ್ದು ರೆಡಿ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡಿದ್ದೆ. ನೈವೇದ್ಯಕ್ಕೆ ಕರ್ಜಿಕಾಯಿ ಒಬ್ಬಟ್ಟನ್ನು ಹಿಂದಿನ ದಿನಾನೇ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದೆ. ಬೆಳಿಗ್ಗೆ ಬೆಲ್ಲದನ್ನವನ್ನು ಸಹ ಮಾಡಿದ್ದೆ, ಅದನ್ನು ಸಹ ತಾಯಿಗೆ ನೈವೇದ್ಯವಾಗಿ ಇಟ್ಟಿದ್ದೆ. ಅದರ ಜೊತೆ ವೀಳ್ಯದೆಲೆ, ಅಡಿಕೆ, 5 ರೀತಿ ಫಲಗಳನ್ನು ಸಹ ನೈವೇದ್ಯವಾಗಿ ಇಡ್ತೀನಿ. ಸೊ ಅವರ ಶಕ್ತಿಯ ಅನುಸಾರ, ಇಚ್ಛೆಯ ಅನುಸಾರ ತಾಯಿಗೆ ಏನು ಬೇಕಾದರೂ ನೈವೇದ್ಯಕ್ಕೆ, ಪೂಜೆಗೆ ಅರ್ಪಣೆಯನ್ನು ಮಾಡ್ಬೋದು. ಇನ್ನು ಸಂಜೆ ಮತ್ತೊಮ್ಮೆ ನೀವು ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಕೈಕಾಲು ಮುಖ ತೊಳ್ಕೊಂಡು ಸಾಧ್ಯ ಆದರೆ ಸ್ನಾನವನ್ನು ಮಾಡಿಕೊಂಡು ನೀವು ಸರಳವಾಗಿ ಹಸಿ ಹಾಲು ಅಥವಾ ಹಣ್ಣುಗಳನ್ನು ಇಟ್ಟು ಇನ್ನೊಮ್ಮೆ ತಾಯಿಗೆ ಒಂದು ಪೂಜೆಯನ್ನು ನೆರವೇರಿಸಬೇಕು. ಇನ್ನು ಪೂಜೆಯೆಲ್ಲ ಆದಮೇಲೆ ಕೆಲವರು ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಸಹ ಕೊಟ್ಟೆ. ನಾನು ಕೆಲವು ಕಡೆ ಅರಿಶಿನ ಕುಂಕುಮಕ್ಕೆ ಹೋಗಬೇಕಿತ್ತು, ನಾನು ಹೋಗಿ ಬಂದೆ. ಇಷ್ಟೆಲ್ಲ ಆದಮೇಲೆ ಕಳಶವನ್ನು ಕದಲಿಸುವುದು ನಾನು ಶುಕ್ರವಾರ ರಾತ್ರಿನೇ ಮಾಡಿ ಮುಗಿಸ್ತೀನಿ. ಮನೆಗೆ ಮುತ್ತೈದೆಯರೆಲ್ಲ ಬಂದು ಹೋದ್ಮೇಲೆ ರಾತ್ರಿ 9:30 ನಂತರ ತಾಯಿಗೆ ಒಂದು ಕೆಂಪಾರತಿಯನ್ನು ಮಾಡಿಕೊಂಡು ಕೆಂಪಾರತಿಯನ್ನು ತೆಗೆದು ಆ ಬಟ್ಟನ್ನು ತಾಯಿಗೆ ಇಟ್ಟು ಕಳಶವನ್ನು ಕದಲಿಸ್ಕೋತೀನಿ. ಬಲಗಡೆ 3 ಸಲ ಕಳಶವನ್ನು ಕದಲಿಸ್ಬೇಕು. ಅದು ಕಳಶವನ್ನು ವಿಸರ್ಜನೆ, ಕಳಶವನ್ನು ಕದಲಿಸ್ದಾಗೆ ಆಗುತ್ತೆ. ಕೆಲವರು ಶನಿವಾರ ಬೆಳಿಗ್ಗೆ ಕದಲಿಸ್ತಾರೆ, ಆದರೆ ಶನಿವಾರ ಒಳ್ಳೆಯ ಸಮಯ ಸಿಗುತ್ತೋ ಇಲ್ವೋ, ಆದ್ದರಿಂದ ಶುಕ್ರವಾರ ರಾತ್ರಿನೇ ಕದಲಿಸೋದು ಉತ್ತಮ ಅಂತ ದೇವಸ್ಥಾನದ ಅರ್ಚಕರು ಹೇಳಿರ್ತಾರೆ. ಆದ್ದರಿಂದ ನಾನು ಪ್ರತಿ ವರ್ಷ ಅದೇ ರೀತಿ ಮಾಡ್ತೀನಿ. ಕಳಶ ಎಲ್ಲ ಕದಲಿಸಿ ಆದಮೇಲೆ ರಾತ್ರಿ ಹೋಗಿ ಮಲಗಿ ಮತ್ತೆ ಶನಿವಾರ ಸ್ನಾನ ಮಾಡ್ಕೊಂಬಂದು ದೇವಿಗೆ ಇನ್ನೊಂದು ಸಲ ಪೂಜೆಯನ್ನು ಮಾಡಿ ದೀಪ ಆರದ್ಮೇಲೆ ಕಳಶವನ್ನು ತೆಗಿತೀನಿ. ವರಮಹಾಲಕ್ಷ್ಮಿ ವ್ರತದ ದಿನ ಕಳಶವನ್ನು ಕೂರಿಸಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಮುಂದಿನ ಶುಕ್ರವಾರದಲ್ಲಿ ಮಾಡ್ಬೋದು. ಈ ತಿಂಗಳಲ್ಲಿ ಅಂದರೆ ಶ್ರಾವಣ ಮಾಸದಲ್ಲೇ ಈ ಒಂದು ವ್ರತ ಆಚರಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ನವರಾತ್ರಿ 9 ದಿನಗಳು ತುಂಬ ಶುಭ ದಿನಗಳು. ಆ ದಿನಗಳಲ್ಲಿ ಒಂದು ದಿನ ನೀವು ಈ ವ್ರತವನ್ನು ಆಚರಣೆ ಮಾಡ್ಬೋದು. ಮನೆಯಲ್ಲಿ ಸುಖ, ಶಾಂತಿ, ಸಂಪತ್ತಿನ ವೃದ್ಧಿಗಾಗಿ, ಸುಮಂಗಲಿಯರ ಒಂದು ಸೌಭಾಗ್ಯವತಿಯ ವರ್ಧನೆಗಾಗಿ ಈ ಒಂದು ವ್ರತವನ್ನು ಪ್ರತಿಯೊಬ್ಬ ಸುಮಂಗಲಿಯು ಆಚರಣೆ ಮಾಡಲೇಬೇಕು. ಎಲ್ಲರಿಗೂ ನಮಸ್ಕಾರ. Thank you for watching.